ಫೈನಲಿ ಉಡುಸ್ಲಮ್ಮನ ದೇವಸ್ಥಾನದ ಹತ್ರ ಬಂದು ಹೋಗ್ತಾ ಇದೀವಿ ಇವಾಗ. ನೋಡ್ರಿ, ಹಿಡ್ಕೊಂಡಿದೀವಿ ಹಣಕಾಯಿಯಿಂದ. ನೋಡಿದ್ರೆ ಗರುಡಗಂಬದಿಂದ ದೇವರು ನೀಟಾಗಿ ಕಾಣುತ್ತೆ. ಇದು ಗರುಡಗಂಬ ನೋಡಿ. ಬೆಳಿಗ್ಗೆ ಆಷಾಢ ಶುಕ್ರವಾರ ಎಲ್ಲ ದೀಪ ಹಚ್ಚಿ ಹೋಗೋರು ಬೆಳಗಿನ ಜಾವ. ಫೈನಲಿ ದಂಡೀಶ್ವರ ಹೊನ್ನಮ್ಮ ದೇವಸ್ಥಾನಕ್ಕೆ ಬಂದು ಇವಾಗ ಫೈನಲಿ ಇದು ಮುಗಿಸ್ಕೊಂಡು ಇವಾಗ ಬ್ಯಾಡ್ರಳ್ಳಿಗೆ ಹೋಗ್ಬೇಕು ಲಕ್ಷ್ಮೀ ದೇವ್ರ ದೇವಸ್ಥಾನಕ್ಕೆ. ಅಲ್ಲಿ ಹೋಗ್ಬೇಕಾದ್ರೆ ತೋರಿಸ್ತೀನಿ. ಇಲ್ಲಿಂದ ಸ್ಟ್ರೈಟ್ ಒಂದು ಎರಡೂವರೆ ಕಿಲೋಮೀಟ್ರ್ ಬಂದರೆ ಇಲ್ಲೊಂದು ಬೋರ್ಡ್ ಸಿಗುತ್ತೆ. ಇಲ್ಲಿಂದ ಸ್ಟ್ರೈಟು ಕಾರ್ ಪರವಾಗಿಲ್ಲ, ಬೈಕ್ ಬಂದ್ರೆ ಆರಾಮಾಗಿ ಹೋಗುತ್ತೆ ದೇವ್ರುಗಳೇ. ನೋಡ್ರಿ, ಇಲ್ಲಿ ಬೋರ್ಡ್ ಐತೆ, ಬ್ಯಾಡ್ರಳ್ಳಿ ಕಾಯಿಲು ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ. ದೇವ್ರುಗಳೇ, ಪ್ರಸಾದ ತಿನ್ನಿಸ್ತಾ ಇತ್ತು ನಮ್ಮಮ್ಮ. ನಮಸ್ಕಾರ ದೇವ್ರುಗಳೇ, ಹೊಚ್ಚ ಹೊಸ ಲಾಗಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಅಂತ ಹೇಳ್ತಾ ಇವತ್ತು ಬಂದು ಶುಕ್ರವಾರ ದೇವ್ರುಗಳೇ. ಸುಮಾರು ದಿನ ಆಯಿತು ಹೊರಗಡೆ ಲಾಗ್ ಮಾಡಿ, ಹಂಗಾಗಿ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹೋಗ್ತಿರೋದು ಎಲ್ಲಿಗೆ ಅಂದರೆ, ಇವತ್ತು ಆಷಾಢ ಕೊನೆ ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ದೇವ್ರುಗಳೇ. ಇವಾಗ ಫಸ್ಟು ತುರುವೇಕೆರೆ ಉಡುಸ್ಲಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕೆ ಕಾರ್ ತೆಗಿತಾ ಇದ್ದೀನಿ ದೇವ್ರುಗಳೇ. ನೋಡಿ, ಇವಾಗೆಲ್ಲ ಸ್ನಾನ ಮಾಡಿ ರೆಡಿಯಾಗಿ ಕಾರ್ ತೆಗಿತಾ ಇದ್ದೀನಿ. ಬನ್ನಿ ದೇವ್ರುಗಳೇ, ಇವಾಗ ಕಾರ್ ತಕೊಂಬಿಟ್ಟು ಹೋಗೋಣ ದೇವ್ರುಗಳೇ. ಹೋಗ್ತಾ ಏನೇನಾಗುತ್ತೆ ಅಂತ ತೋರಿಸ್ತೀನಿ ದೇವ್ರುಗಳೇ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ನೋಡ್ರಿ, ಇವಾಗ ಈಚೆ ತೆಗ್ದೆ ಗಾಡಿನ, ಇಲ್ಲಿಂದ ಹೋಗ್ಬೇಕು ದೇವ್ರುಗಳೇ. ಈಗ ಅಲ್ಲಿ ಮೂರು ದೇವಸ್ಥಾನ ಕೊಟ್ಟಿರೋದು, ಯಾವ್ಯಾವ ದೇವಸ್ಥಾನ ಅಂತ ಹೋಗ್ತಾ ಹೇಳ್ತೀನಿ. ಇವತ್ತು ಆಷಾಢ ಕೊನೆ ಶುಕ್ರವಾರ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಕ್ಕೂ ಹಣ್ಕಾಯಿ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಮಣ್ಕಾಯಿ ಇವಾಗ ಹೋಗ್ತಾ ಇದೀವಿ. ಇವತ್ತು ಹೋಗ್ತಿರೋದು ಏನಕ್ಕೆ ಅಂದರೆ ಮಡ್ಲಕ್ಕಿನೋ ಸೀರೆನೋ ಕೊಟ್ಬಿಟ್ಟು ದೇವ್ರುಗಳೇ ಹಣ್ಕಾಯಿ ಮಾಡಿಸ್ಕೊಂಡ್ ಬರ್ಬೇಕು. ಹಾ ಏನು ಹಾಂ ಇದಾ ಹೋಗ್ಬಿಟ್ಟು ಬರ್ಬೇಕು, ಏನಾದ್ರು ತಾಬೇಕಾ ಹೋಗೋಣ ಒಳಿಕೆ. ನೋಡಿ ದೇವ್ರುಗಳೇ, ಫೈನಲಿ ದೇವಸ್ಥಾನ ಹತ್ರ ಬಂದು ಫೈನಲಿ ಉಡುಸ್ಲಮ್ಮನ ದೇವಸ್ಥಾನದ ಹತ್ರ ಬಂದು ಹೋಗ್ತಾ ಇದೀವಿ ಇವಾಗ. ನೋಡ್ರಿ, ಹಿಡ್ಕೊಂಡಿದೀವಿ ಹಣ್ಕಾಯಿ ಮಡ್ಲಕ್ಕಿ ಸೀರೆ ಎಲ್ಲನ. ಬನ್ನಿ ಒಳಗೆ ಹೋಗ್ಬಿಟ್ಟು ನೋಡೋಣ ಈಗ. ಫೈನಲಿ ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ರೆಡಿ ಮಾಡ್ತಾರೆ ನೋಡ್ರಿ. ಫೈನಲಿ ದೇವ್ರದ್ದು ಅಲಂಕಾರ ಹೆಂಗೈತೆ.
ಹಣ್ಕಾಯಿ ಕೊಟ್ಟಿದ್ವಲ್ಲ ದೇವ್ರುಗಳೇ, ಅದಕ್ಕೆ ಪೂಜೆ ಮಾಡಿ ಇವಾಗ ಎಲ್ಲ ಮಾಡ್ಲಕ್ಕೆ ಎಲ್ಲ ಸೀರೆ ಎಲ್ಲ ಉಡ್ಸಿ ಹಣ್ಕಾಯಿ ಕೊಟ್ಟು
ಒಳಗಡೆ ಇದು ನೋಡಿ. ಈ ಕಡೆ ಬಂದರೆ ಕ್ಯಾಮ್ರಾ, ಎ ಸಿ ಎಲ್ಲ ನೋಡಿ ಹೆಂಗೈತೆ. ಈಚೆ ಬಂದು ಗರುಡಗಂಬ.
ನೋಡಿ ದೇವ್ರುಗಳೇ, ಫೈನಲಿ ಪೂಜೆ ಆಗಿ ಆಷಾಢ ಶುಕ್ರವಾರ ದೇವ್ರುಗಳೇ, ಲಾಸ್ಟ್ ಕೊನೆ ಶುಕ್ರವಾರ ಇರೋದ್ರಿಂದ ಜನ ಏನು ಅಷ್ಟೊಂದು ಇರ್ಲಿಲ್ಲ ದೇವ್ರುಗಳೇ.
ಇಂದ ನೋಡಿದ್ರೆ ಗರುಡಗಂಬದಿಂದ ದೇವರು ನೀಟಾಗಿ ಕಾಣುತ್ತೆ. ಇದು ಗರುಡಗಂಬ ನೋಡಿ. ಬೆಳಿಗ್ಗೆ ಆಷಾಢ ಶುಕ್ರವಾರ ಎಲ್ಲ ದೀಪ ಹಚ್ಚಿ ಹೋಗೋರು ಬೆಳಗಿನ ಜಾವ. ಬನ್ನಿ ಇವಾಗ ಒಂದು ರೌಂಡ್ ಹೋಗ್ಬಿಟ್ಟು ಪ್ರದಕ್ಷಿಣೆ ಹಾಕೊಂಡು ಬರೋಣ ದೇವ್ರುಗಳೇ ಅಂತ ಹೇಳ್ತಾ ಬನ್ನಿ ಹೋಗ್ತಾ ಇವಾಗ ತೋರಿಸ್ತೀನಿ. ನೋಡಿ, ಎ ಸಿ ಫಿಟ್ ಮಾಡಿರೋದಕ್ಕೆ ಔಟ್ ಸೈಡ್ ಔಟ್ಲೆಟ್ ಇದು. ನೋಡ್ರಿ, ಹೋಗ್ತಾ ಇದ್ದೀನಿ. ನೋಡಿ, ನಾಗರ ಕಲ್ಲಿದ್ದಾವೆ, ಮೇಲೆ ಗೋಪುರ, ಉಡುಸ್ಲಮ್ಮ ದೇವಿಯ ಮೂಲಸ್ಥಾನ ತುರುವೇಕೆರೆ ತುಳಸಿ ಕಟ್ಟೆ. ನೋಡಿ, ಇಲ್ಲೂ ನಾಗರ ಕಲ್ಲಿದ್ದಾವೆ. ಕೆರೆ ಹತ್ರ ಇರೋದು ತುರುವೇಕೆರೆ. ನೋಡಿ, ಅಲ್ಲೆಲ್ಲ ನಾಗರಕಟ್ಟೆ. ಇವಾಗ ಇದು ಈಚೆ ಕಡೆ ಎಂಟ್ರೆನ್ಸ್ ರೋಡು. ತುರುವೇಕೆರೆಲೆಲ್ಲ ಹಣ್ಕಾಯಿ ಆಯಿತು. ಇವಾಗ ಇಲ್ಲಿಂದ ಸೀದಾ ಹೊನ್ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲೋಗಿ ಹಣ್ಕಾಯಿ ಮಾಡಿಸ್ಕೊಂಡ್ ಬರ್ಬೇಕು. ಶುಕ್ರವಾರ ಸೀದಾ ಆಯತೆ, ಬರ್ರಿ ಅಲ್ಲಿ ಹೋಗ್ಬೇಕಾದ್ರೆ ತೋರಿಸ್ತೀನಿ. ಇಲ್ಲೊಂಚೂರು ಏನೋ ತಾವಕಾಯ್ತು, ಅದಕ್ಕೆ ಸಿಟಿ ಒಳಗೆ ಹೋಯ್ತಾ ಇದೀವಿ. ತುರುವೇಕೆರೆಲ್ಲ ಚೇಂಜ್ ಮಾಡೋರು ಸಿಗ್ನಲ್ ಹಾಕ್ತಾರಂತೆ ದೇವ್ರುಗಳೇ ಈ ಸರ್ಕಲ್ಲಿಗೆ ತುರುವೇಕೆರೆಯಲ್ಲಿ, ಗೊತ್ತಿಲ್ಲ ದೇವ್ರುಗಳೇ. ನೋಡಿ, ಪಟ್ಟಣ ಪಂಚಾಯಿತಿ ಇಲ್ಲಿ ಇದೈತೆ ಸ್ಟ್ಯಾಚು, ಅಲ್ಲಿ ಇದೈತೆ ತುರುವೇಕೆರೆ ತಾಲೂಕು ಆಫೀಸ್ ಇದು. ನೋಡ್ರಿ, ಇಲ್ಲೇನೋ ಹಾಕ್ಬಿಟ್ಟವ್ರೆ. ಬನ್ನಿ ಇವಾಗ ಹೋಗೋಣ ಸೀದಾ. ತಿರುಗಿ ಇವಾಗ ರಾಮನಹಳ್ಳಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ನೋಡ್ರಿ, ಈ ಕಡೆ ಸೈಡು ಕೆರೆ, ಈ ಕಡೆ ಸೈಡು ಕೆರೆ, ದೇವ್ರುಗಳು ಮಧ್ಯದಲ್ಲಿ ರೋಡ್ ಹೋಗ್ತಾ ಇದೀವಿ. ಫೈನಲಿ ದಂಡೀಶ್ವರ ಹೊನ್ನಮ್ಮ ದೇವಸ್ಥಾನಕ್ಕೆ ಬಂದು ಇವಾಗ ಇವಾಗ ಸೀದಾ ಒಳಗೆ ಹೋಗೋದು ಈಗ.
ಹೊನ್ನಮ್ಮ ದೇವರು ಹಿಂಗಿದೆ ದೇವ್ರುಗಳೇ. ಆಷಾಢ ಶುಕ್ರವಾರ ಕೊನೆಯ ಶುಕ್ರವಾರ ಅಲಂಕಾರ ದೇವ್ರುಗಳೇ ಇದು. ನೋಡಿ ದೇವ್ರುಗಳೇ, ಅಲಂಕಾರಕ್ಕೆಲ್ಲ ಇವಾಗ ಮಡ್ಲಕ್ಕಿ ಹಣ್ಕಾಯಿ ಎಲ್ಲ ಕೊಟ್ಟಿದ್ದೀವಿ ದೇವ್ರುಗಳೇ. ಇವಾಗ
ಪೂಜೆ ಹಣ್ಕಾಯಿ ಎಲ್ಲ ಆಯಿತು ನೋಡಿ. ಎಲ್ಲ ದೇವಸ್ಥಾನ ಇವಾಗ ಎಕ್ಸ್ಪ್ಲೋರ್ ಮಾಡಿದ್ದೀವಿ ಜಾತ್ರೆಯಲ್ಲೇ. ತಿರ್ಗಾ ಏನು ಎಕ್ಸ್ಪ್ಲೋರ್ ಮಾಡೋದು, ನೆಕ್ಸ್ಟ್ ದೇವಸ್ಥಾನ ಹಿಂಗಾಗುತ್ತೆ ಅನ್ಸುತ್ತೆ ಹೊರಗಡೆ. ಬನ್ನಿ ಇವಾಗ ಹಿಂದೆ ಹೋಗ್ಬಿಟ್ಟು ಬರೋಣ. ಹೊರಗಡೆ ಫೈನಲಿ ಇದು ಮುಗಿಸ್ಕೊಂಡು ಇವಾಗ ಬ್ಯಾಡ್ರಳ್ಳಿಗೆ ಹೋಗ್ಬೇಕು, ಲಕ್ಷ್ಮೀ ದೇವ್ರ ದೇವಸ್ಥಾನಕ್ಕೆ. ಅಲ್ಲಿ ಹೋಗ್ಬೇಕಾದ್ರೆ ತೋರಿಸ್ತೀನಿ. ಬನ್ನಿ ದೇವ್ರುಗಳೇ ಹೋಗೋಣ. ಹೂವು ನಾಳೆ ಶನಿವಾರ ಹೂವು ತಗೊಂಬಿಟ್ಟು. ನೋಡಿ ಬಸವ ಎಲ್ಲಿ ಬಂದು ನಿಂತೈತೆ ಅಂತ ಕರಡ್ಗಮ್ಮ ಕೈ ಮುಖಂಡು ಹೋಗ್ತಾ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾಳೆ ಹೂವು ತಗೊಂಬಿಟ್ಟು ಇವಾಗ ಸೀದಾ ಹೋಗ್ತಾ ಇದ್ದೀವಿ ದೇವಸ್ಥಾನ, ಇನ್ನೊಂದು ದೇವಸ್ಥಾನಕ್ಕೆ. ಇಲ್ಲೇ ಎಲ್ದವಾಗಿ ಬ್ಯಾಡ್ರಳ್ಳಿಲಿ ಇರೋದು. ಬರ್ರಿ ಹೋಗ್ತಾ ತೋರಿಸ್ತೀನಿ ಇವಾಗ. ನಂದೀಶ್ವರದಲ್ಲಿ ಒಂದು ಬಂಕ್ ಓಪನ್ ಆಗೈತೆ, ಇಲ್ಲಿ ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಇವಾಗ ಸೀದಾ ಸಂಖ್ಯೆ ರೋಡ್ ತಗೊಂಡು ಹೋಗ್ತಾ ಇದೀವಿ ಅಲ್ದಬಾಗಿಗೆ. ನೋಡಿ ರೋಡ್ ಹೆಂಗೈತೆ ಅಂತ, ಮಳೆ ಬರೋ ಕ್ಲೈಮೇಟ್ ಐತೆ. ಬನ್ನಿ ಇವಾಗ ಸೀದಾ ಅಲ್ಲಿ ಹೋಗ್ಬೇಕಾದ್ರೆ ರೋಡ್ ತೋರಿಸ್ತೀನಿ.
ಸರ್ಕಲ್ಲು ಇಲ್ಲಿಂದ ಲೆಫ್ಟ್ ಸೀದಾನ, ನಮ್ಮೂರಿಂದ ಬಂದರೆ ಹಿಂಗೆ ಬರಬೇಕು. ಇಲ್ಲಿಂದ ಸೀದಾ ಲೆಫ್ಟ್ ತಗೊಂಡು ಸೀದಾ ಮುಂದೆ ಎಲ್ಬಾಗಿಗೆ ಹೋದರೆ ಅಲ್ಲಿ ಸೋಲಾರ್ ಪ್ಲ್ಯಾಂಟ್ ಇದೆ, ಅಲ್ಲಿಗೇನು ಹೋಗೋದು ಬೇಡ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಇಲ್ಲಿಂದ ಸ್ಟ್ರೈಟ್ ಒಂದು ಎರಡೂವರೆ ಕಿಲೋಮೀಟ್ರ್ ಬಂದರೆ ಇಲ್ಲೊಂದು ಬೋರ್ಡ್ ಸಿಗುತ್ತೆ. ಇಲ್ಲಿಂದ ಸ್ಟ್ರೈಟು ಕಾರ್ ಪರವಾಗಿಲ್ಲ, ಬೈಕ್ ಬಂದರೆ ಆರಾಮಾಗಿ ಹೋಗುತ್ತೆ ದೇವ್ರುಗಳೇ. ನೋಡ್ರಿ ಇಲ್ಲಿ ಬೋರ್ಡ್ ಐತೆ, ಬ್ಯಾಡ್ರಳ್ಳಿ ಕಾಯಿಲು ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ. ಇಲ್ಲಿಂದ ಸ್ಟ್ರೈಟು ಒಂದು ಕಿಲೋಮೀಟ್ರು, ಅಲ್ಲಿಂದ ಎರಡು ಕಿಲೋಮೀಟ್ರ್ ಬಂದರೆ ಇಲ್ಲಿಂದ ಒಂದು ಕಿಲೋಮೀಟ್ರ್, ಸೀದಾ ಒಂದು ಕಿಲೋಮೀಟ್ರ್ ಬಂದರೆ ಇಲ್ಲಿ ಲೆಫ್ಟು. ಇಲ್ಲಿಂದ ಸೀದಾ ಒಂದು ಫೈವ್ ಹಂಡ್ರೆಡ್ ಮೀಟ್ರು ಒಳಗೆ ಹೋದರೆ ಅದೇ ದೇವಸ್ಥಾನ. ಫೈನಲಿ ಬ್ಯಾಡ್ರಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದು ಇವಾಗ ಇಳಿದ್ಬಿಟ್ಟು ಒಳಗೆ ಹೋಗ್ಬೇಕು.
ನೋಡಿ ದೇವ್ರುಗಳೇ, ಫೈನಲ್ ಇವಾಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಬರ್ತಿದ್ದಂಗೆ ಇಲ್ಲಿ ದೇವ್ರು ಹೇಳ್ತಾರೆ. ಇಲ್ಲ ಅದೇ ದೇವ್ರುಗಳೇ ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಇವಾಗ ದೇವ್ರು ಹೇಳ್ತವ್ರೆ, ಇಷ್ಟು ಜನ ಇರ್ತಾರೆ ದೇವ್ರುಗಳೇ. ಒಂದೊಂದು ದಿನ ಫುಲ್ ಅಲ್ಲಿ ಬಾಗ್ಲು ತಗೋ ಕೂತಿರ್ತಾರೆ ದೇವ್ರುಗಳೇ. ನೋಡಿ ಇವಾಗ ಹಣ್ಕಾಯಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಅದಕ್ಕೆ ಇವಾಗ ಪೂಜೆ ಮಾಡ್ತಾವ್ರೆ ದೇವ್ರುಗಳೇ. ನೋಡ್ತಾ ಹೋಗಿ ದೇವ್ರುಗಳೇ, ಪೂಜೆ ಆಗ್ತೈತೆ ಎಲ್ಲ ಕೊಟ್ಟಿದ್ಮೇಲೆ. ನೋಡ್ತಾ ಬನ್ನಿ ದೇವ್ರುಗಳೇ, ತೋರಿಸ್ತಾ ಹೋಗ್ತೀನಿ ದೇವ್ರುಗಳೇ. ಇವಾಗ ಇದು ಬಂದು ದೇವ್ರುಗಳೇ ಲಕ್ಷ್ಮೀ ದೇವ್ರ ದೇವಸ್ಥಾನ ಅಂತ ದೇವ್ರುಗಳೇ. ಫಸ್ಟು ಹಿಂದೆ ಇತ್ತು, ಇವಾಗೆಲ್ಲ ದೇವಸ್ಥಾನ ರೀಸೆಂಟಾಗಿ ಆಗಿ ಓಪನ್ ಆದ್ಮೇಲೆ ಇವಾಗ ನೋಡಿ ದೇವ್ರುಗಳೇ, ಇದು ಮೇರೆ ದೇವರು, ಅದು ನೆರೆ ದೇವರು ಮಾಡ್ಕೊಂಡು ಇಲ್ಲೇ ಪೂಜ್ಕೊಂಡವ್ರೆ ದೇವ್ರುಗಳೇ. ಈ ಲೊಕೇಶನ್ ನಾವು ತೋರಿಸಿದ್ನ ಅಲ್ಲಿ ಬರೋದು ದೇವ್ರುಗಳೇ. ನೋಡಿ ದೇವ್ರುಗಳೇ, ಅದೆಲ್ಲ ಆದ್ಮೇಲೆ ಎಲ್ಲ ಇಲ್ಲೆಲ್ಲ ನಮ್ದೆಲ್ಲ ಕೇಳಿದಾದ್ಮೇಲೆ ದೇವ್ರುಗಳೇ ನಮ್ಮಮ್ಮ ಇದ್ದಿದ್ದು ಪೂಜೆ ಮಾಡಿ ಹೋಗು ಅಂತ. ನಾನು ಸ್ನಾನ ಮಾಡ್ಕೊಂಡ್ ಬಂದಿದ್ನಲ್ಲ ಮನೇಲಿ ಪೂಜೆ ಮಾಡಿ ದೇವ್ರುಗಳೇ, ಅದಕ್ಕೆ ನಾನು ಹೊರಗೆ ಹೋಗಿ ಪೂಜೆ ಮಾಡ್ತಿದ್ದೆ ದೇವ್ರುಗಳೇ. ಏನಾಯ್ತು ಅಂದ್ರೆ ನಾನು ಪೂಜೆ ಮಾಡೋಕಾದ್ರೆ ದೇವ್ರುಗಳೇ ಕರೆಂಟ್ ಇರಲಿಲ್ಲ ದೇವ್ರುಗಳೇ. ಹಂಗಾಗಿ ಕತ್ಲೆಯಲ್ಲಿ ಅಲ್ಲೆಲ್ಲ ಟಾರ್ಚ್ ಹಾಕೊಂಡು ಪೂಜೆ ಮಾಡ್ತಿದ್ದೆ ದೇವ್ರುಗಳೇ. ನೋಡಿ ಇವಾಗ ಡ್ರೆಸ್ ಏನೂ ತರಲಿಲ್ಲ ನಾನು ಪೂಜೆ ಡ್ರೆಸ್ಸು, ಯಾವ ಥರ ಡ್ರೆಸ್ ಮಾಡಿ ಬಂದಿದ್ದೋ ಮಡಿ ಬಟ್ಟೆಯಲ್ಲಿ ಅದೇ ಡ್ರೆಸ್ ಪೂಜೆ ಮಾಡ್ಬಿಟ್ಟು ದೇವ್ರುಗಳೇ. ಅಲ್ಲಿಂದ ಪ್ರಸಾದ ಗಿಸಾದ ತಿನ್ಕೊಂಡು ದೇವ್ರುಗಳೇ ಸೀದಾ ಮನೆ ಕಡೆಗೆ ಹೊರಟು ದೇವ್ರುಗಳೇ. ನೋಡ್ತಾ ಹೋಗಿ ದೇವ್ರುಗಳೇ ನಾನು ಪೂಜೆ ಮಾಡೋದು.
ದೇವ್ರುಗಳೇ ಫೈನಲಿ ಇವಾಗ ಕರೆಂಟ್ ಬಂತು.
ಇಂಥ ಒಂದು ವಸ್ತುನ ನನ್ನ ದುಡಿಮೆ ಇದು ನನ್ನ.
ಮುಗೀತು, ಹೋಗ್ತಾ ಇದೀವಿ ಇವಾಗ. ಜಾಸ್ತಿ ಜೋರಾಗಿ ಮಾತಾಡಂಗಿಲ್ಲ
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ದೇವ್ರುಗಳೇ. ಪ್ರಸಾದ ತಿನ್ನಿಸ್ತಾ ಇತ್ತು ನಮ್ಮಮ್ಮ. ತಿಂತಾ ಇದೀನಿ. ಫೈನಲಿ ಎಲ್ಲ ಮುಗೀತು. ಇವಾಗ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಹಣ್ಕಾಯಿ ಮಾಡಿಸ್ಕೊಂಡು ಮಡ್ಲಕ್ಕಿ ಕೊಟ್ಟು ಬಂದಿದೀವಿ. ಇನ್ನು ಶ್ರಾವಣ ಬೆಟ್ಟಕ್ಕೆ ಹೋಗ್ಬೇಕು ದೇವ್ರುಗಳೇ, ಹಾಲಾಗು ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಕೀಪ್ ಚಾನೆ
No comments. No.
keep watching my channel, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಬನ್ನಿ ದೇವ್ರುಗಳೇ. ಇವಾಗ ಮನೆಗೆ ಹೋಗ್ತೀನಿ, ಇಲ್ಲೇ ಲಾಗಿನ್ ಮಾಡ್ತೀನಿ ಅಷ್ಟೇ ವಿಷಯ. ಪೀಸ್, ಬಾಯ್.